ಅದರ ಜೊತೆಗೆ ಈ ಒಂದು ಚುನಾವಣೆಯಲ್ಲಿ ನಮ್ಮ ಜೊತೆ ಸ್ಪರ್ಧಿಸಿದಂಥ ಎಲ್ಲ ನಾವು ಹದಿನೈದು ಜನ ಅಭ್ಯರ್ಥಿಗಳು ಕೂಡ ನಿಮ್ಮ ಮುಂದೆ ಇವತ್ತು ನಿಮ್ಮ ಆಶೀರ್ವಾದ ಕೇಳಲಿಕ್ಕೆ ನಾವಿಲ್ಲಿ ಬಂದಿದ್ದೇವೆ. ಬಂಧುಗಳೇ, ಸಾಕಷ್ಟು ವರ್ಷಗಳ ಇತಿಹಾಸವನ್ನು ಉಳ್ಳಂಥ ಇವರ ಕೆಪಾಸಿಟಿಯನ್ನು ವೃದ್ಧಿ ಮಾಡಿ ಈ ಭಾಗದ ರೈತರಿಗೆ ಅನುಕೂಲ ಆಗಬೇಕು. ಮತ್ತು ಈ ಕಾರ್ಖಾನೆ ಇಷ್ಟು ದಿವಸ ಜೀವಂತ ಐತಂತಂದ್ರೆ ಇದೆಲ್ಲ ಇಲ್ಲಿ ಏನು ನೀವು ನೆರೆದಿರಿದಾರ ಎಲ್ಲ ಕಾರ್ಮಿಕ ಬಂಧುಗಳ ಒಂದು ಶ್ರಮದಿಂದ ಮತ್ತು ನಿಮ್ಮ ಶಕ್ತಿಯಿಂದ ಅಂತ ಹೇಳಲಿಕ್ಕೆ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ನೀವಿಲ್ಲ ಅಂತಂದ್ರೆ ಈ ಕಾರ್ಖಾನೆ ಜೀರೋ. ನೀವಿದ್ದಾಗನೇ ಕಾರ್ಖಾನೆ, ನೀವಿದ್ದಾಗನೇ ರೈತರು. ನೀವಿಲ್ಲಿ ಶ್ರಮಪಟ್ಟು ಕೆಲಸ ಮಾಡಿದಾಗ ನಾವು ರೈತರು ಕೊಟ್ಟಂಥ ಕಬ್ಬು ಅದನ್ನು ಸರಿಯಾಗಿ ತಾವು ನುರಿಸಿ ಸರಿಯಾಗಿ ಅದನ್ನು ನೀವು ಸಕ್ಕರೆ ಮಾಡಿದಾಗ ತಾನೇ ಈ ಕಾರ್ಖಾನೆ ಜೀವಂತ ಆಗಿರ್ತದೆ. ಅದನ್ನ ಎಲ್ಲ ತಾವು ಒಳ್ಳೆ ರೀತಿಯಿಂದ ಕೆಲಸ ಮಾಡಿದ್ದೀರ. ಕಾರಣಾಂತರಗಳಿಂದ ಹಲವು ಸಮಸ್ಯೆಗಳಿಂದ ಇವತ್ತು ಕಾರ್ಖಾನೆಯ ಪರಿಸ್ಥಿತಿ ಸ್ವಲ್ಪ ಸರಿ ಇಲ್ಲ. ಯಾಕೆ ಹಿಂಗಾಯ್ತು, ಯಾರು ಮಾಡಿದ್ರು ಅದನ್ನ ಮಾತಾಡಕ್ಕೆ ಹೋಗುದಿಲ್ಲ. ಈಗಾಗಲೇ ನಮ್ಮ ಪ್ರಣಾಳಿಕೆಯನ್ನು ಹೊರಡಿಸಿ ಈ ಕಾರ್ಖಾನೆಯ ಒಳಿತಿಗಾಗಿ ನಾವೆಲ್ಲ ಏನೇನು ಮಾಡ್ಬೇಕಂತ ನಾವು ನಿರ್ಧಾರವನ್ನು ತೆಗೆದುಕೊಂಡ ಇವತ್ತು ನಿಮ್ಮ ಮುಂದೆ ನಾವು ಬಂದಿದ್ದೆವು. ಯಾವತ್ತು ನಿಮ್ಗೆ ಇಷ್ಟ ಹೇಳಲಿಕ್ಕೆ ಬಯಸ್ತೇನೆ, ಚುನಾವಣೆ ಸಂದರ್ಭದಲ್ಲಿ ಹಲವಾರು ಜನ ಅಪಪ್ರಚಾರ ಮಾಡಕತ್ತಾರೆ. ಆದ್ರೆ ಆ ಅಪಪ್ರಚಾರಕ್ಕೆ ಯಾರೂ ತಾವು ಕಿವಿಗೊಡಬಾರ್ದು. ಯಾಕಪ್ಪ?